ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ನಾನು ನಿಮ್ಮನ್ನು ಮಾತಾಡ್ತಿರೋ ವಿಚಾರ ಏನು ಅಂತಂದರೆ, ಬನ್ನೂರಿನ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಆಡಳಿತ ವ್ಯವಸ್ಥೆಗೆ ಪರ್ಯಾಯ ವ್ಯವಸ್ಥೆವಾಗಿ ಸತೀಶ್ ಡಾಕ್ಟ್ರನ್ನ ವ್ಯವಸ್ಥಿತವಾಗಿ ಮಾಡಿ ಅಂತ ಜನಾಭಿಪ್ರಾಯ ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹೌದು, ಮಾಡಬೇಕು ಸರ್.
ಆಯಿತಾ? ತಾವು ಕೂಡ ಎಲ್ಲ ಇಲ್ಲಿದ್ದೀರಾ, ಊರಿನ ಮುಖ್ಯಸ್ಥರು, ಯಜಮಾನರುಗಳು, ತಮ್ಮ ಸ್ವಂತ ಅನಿಸಿಕೆ ಏನು ಹೇಳ್ತೀರಾ?
ಹೌದು ಹೌದು. ನಾವು ಈಗ ನಾವು ಬೇರೆ ಬೇರೆ ಗ್ರಾಮದವ್ರು ಇಲ್ಲಿ ಇರೋರೆಲ್ಲ, ನಾವು ನೋಡಿರೋ ಪ್ರಕಾರ, ತಿಳಿದಿರೋ ಪ್ರಕಾರ ಸತೀಶ್ ಡಾಕ್ಟ್ರು ಡೈಲಿ ಐನೂರರಿಂದ ಆರುನೂರು ಜನ ರೋಗಿಗಳನ್ನ ಭೇಟಿ ಮಾಡಿ ಸಮಂಜಸವಾಗಿ ಅವ್ರಿಗೆ ಉತ್ತಮವಾದಂಥ ಗುಣಮುಖರಾಗಿ ಧೈರ್ಯವಾಗಿರ್ರಿ, ನಾ ಇದ್ದೀನಿ ಹೆದರ್ಕೋಬೇಡಿ ಅಂತ ಹೆಮ್ಮೆಯಿಂದ ಅವ್ರಿಗೆ, ಆಮೇಲೆ ಮಾತ್ರೆ ಗುಳಿಗೆ ಇಲ್ಲೇ ತಗೊಳ್ಳಿ, ಟಾನಿಕ್ ಸಿಗುತ್ತೆ, ಆಯಿಂಟ್ಮೆಂಟ್ ಸಿಗುತ್ತೆ, ಮತ್ತು ಮೋದಿ ಮೆಡಿಕಲ್ ತಗೊಳ್ಳಿ ನೀವು, ನಿಮಗೆ ಸ್ಟ್ರೆಸ್ ಆಗೋದಿಲ್ಲ, ಜಾಸ್ತಿ ಹೊರೆ ಆಗಲ್ಲ.
ಮೋದಿ ಮೆಡಿಕಲ್ ರೆಫರ್ ಮಾಡ್ತಾರೆ.
ಅಲ್ಲೂ ಸಿಗಲಿಲ್ಲ ಅಂದಾಗ ಪಬ್ಲಿಕ್ ಮೆಡಿಕಲ್ಗೆ ಹೋಗಿ. ಈ ಥರ ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಎಷ್ಟೇ ಜನ ತುಂಬಿದರೂ ಕೂಡ ಬೇಜಾರು ಮಾಡ್ಕೊತಾನೆ, ಸ್ಟ್ರೆಸ್ ಯಾವುದೇ ಥರದ ಇಲ್ದೇ ಎಲ್ಲರನ್ನೂ ಅಟೆಂಡ್ ಮಾಡ್ತವ್ರೆ. ಜೊತೆಗೆ ಕಾನೂನಾತ್ಮಕವಾಗಿ ಆಡಳಿತ ವ್ಯವಸ್ಥೆ ಮಾಡ್ಬೇಕಾದ್ರೆ ಸೀನಿಯರ್ ಇರ್ತಾನೆ. ಈಗ ಪ್ರಮೋಷನ್ ಯಾರು ಕೊಟ್ಟಾರೆ? ಸರ್ವಿಸ್ ಆಗಿ ಅವ್ನಿಗೆ ಸಮಯ ಸಂದರ್ಭ ನೋಡಿತಾನೆ. ಈ ಎಲ್ರಿಗಾರು ಕೊಟ್ಟು ಕುಣಿಸ್ಬಿಡೋದಾ? ಕುಣಿಸ್ಬಿಟ್ಟು ಅವ್ನು ನೋಡ್ತಾ ಕೂತ್ಕೊಂಡ್ರ್ಯಾ ಅವನ ಆಡಳಿತ ಕರೆಕ್ಟಾಗಿ ನಡ್ಕೊ. ಜೊತೆಗೆ ಇವರು ಒಬ್ಬ ಎಮ್ ಡಿ ಮಾಡಿರೋರು, ಸರ್ಜನ್ ಡಾಕ್ಟ್ರು, ಅಂಥ ವ್ಯಕ್ತಿಗೆ ನಾವು ಈ ನಮ್ಮ ಬನ್ನೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕುಣಿಸಿದ್ರೆ ಎಲ್ಲರನ್ನೂ ಕ್ಲೀನಾಗಿ ನೋಡ್ಕೊ ಹೋಗ್ತಾರೆ. ಪಬ್ಲಿಕ್ಸ್ನೇ ನೋಡಿದ್ಮೇಲೆ ಇನ್ನು ಸಹಪಾಠಿನೇ ಹೆಚ್ಚು ಕಡೆ ನೋಡ್ಕೊಳ್ಳಲ್ಲ ಅವರು. ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಅಲ್ಲೇನೇನು ಆಗಬೇಕು, ನರ್ಸ್ಗಳಿರ್ಬೋದು, ಇಲ್ಲ ಅಲ್ಲಿ ಇನ್ನು ಇತರೆ ಸ್ಟಾಫ್ಸ್ ಇರ್ಬೋದು, ಅವರೆಲ್ಲರನ್ನೂ ಸಮಂಜಸವಾಗಿ ಮೇಂಟೈನ್ ಮಾಡ್ಕೊಂಡು ನಮ್ಮ ಆಸ್ಪತ್ರೆಯಿಂದ ಪಬ್ಲಿಕ್ಸ್ಗೆ ಏನೇನು ಸಿಕ್ಕಬೇಕು, ಡಿ ಎಚ್ ಒ ಹತ್ರ ಮಾತಾಡಿ ಅವೆಲ್ಲ ತಂದು ಜನಸಾಮಾನ್ಯರಿಗೆ ಒಳ್ಳೆ ರೀತಿಯಲ್ಲಿ ಮಾಡೋದ್ರಿಂದ ಅವ್ರಿಗೆ ಕೊಡೋದು ನೂರಕ್ಕೆ ನೂರು ಪರ್ಸೆಂಟ್ ಕೊಡಬೇಕು. ಕೊಡಲಿಲ್ಲ ಅಂದರೆ ನಾವು ಬೇಕಾದ್ರೆ ಬೀದಿಗಿಳಿದು ಅವ್ರ ಪರವಾಗಿ ಹೋರಾಟ ಮಾಡೋಕ್ಕೂ ಸಿದ್ಧಿದ್ದೀವಿ.
ಆಡಳಿತ ಆಡಳಿತ ವ್ಯವಸ್ಥೆ ಸತೀಶ್ ಅವ್ರಿಗೆ ಆಗಬೇಕು.
ಆಡಳಿತ ವ್ಯವಸ್ಥೆ ಅವ್ರ ಕೈಗೆ ಬಂದರೆ ಅವರು ಅಚ್ಚುಕಟ್ಟಾಗಿ ನೋಡ್ಕೋತಾರೆ. ಈಗಾಗಲೇ ಏನು ಇಲ್ದೇ ಅವರು ಅಷ್ಟೊಂದು ಜನಪ್ರೀತಿ, ಮತ್ತು ಅವ್ರು ಎಲ್ಲೋ ಈಗ ಐದು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ಕೆಲಸ ಮಾಡಿರ್ತವಳಿಂದ ಜನ ಬಂದು ಅಲ್ಲಿಂದ ಇಲ್ಲಿಗೆ ಬಂದು ಪಬ್ಲಿಕ್ಸು ನೋಡ್ತಾವ್ರೆ ಅಂದರೆ ಇವ್ರ ಗುಣ, ಇವ್ರ ಕೈಗುಣ ಏನಿರಬೇಕು, ಇವ್ರ ಬಗ್ಗೆ ಅವ್ರಿಟ್ಟಿರೋ ವಿಶ್ವಾಸ, ಇವರು ಅವರು ಇವ್ರ ಮೇಲೆ ಇಟ್ಟಿರೋ ವಿಶ್ವಾಸ.
ಹಾಸನ್ನು, ಪಿರಿಯಾಪಟ್ಟಣ, ಕೆ ಆರ್ ಪೇಟೆ
ಅಲ್ಲಿಂದ ಐದು ಗಂಟೆ ಬರೋ ಬಸ್ ಚಾರ್ಜ್ ಹಾಕೊಂಡು ಇದೆಲ್ಲ ನಾವು ಕಣ್ಣಾರೆ ನೋಡ್ತಾ ಇರೋದ್ರಿಂದ ಅವ್ರಿಗೆ ಆಡಳಿತದ ಮುಖ್ಯಸ್ಥರಾಗಿ ಮಾಡೋದು ಸೂಕ್ತ. ಮಾಡಲಿಲ್ಲ ಅಂದರೆ ನಾವು ಇತರೆ ಸಂಘಟನೆಗಳನ್ನ ಸೇರಿಸ್ಕೊಂಡು ಹೋರಾಟ ಮಾಡೋಣ, ಅದರಲ್ಲಿ ಎರಡು ಮಾತಿಲ್ಲ.
ನಾವು ಬರ್ತೀವಿ ಸರ್. ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ.
ಆ ಮುಲಾಜಿಲ್ದೇ ಮಾಡುವ, ಯಾಕೆಂದರೆ ಒಳ್ಳೇದಕ್ಕೆ ಬೆಲೆ ಕೊಡ್ಬೇಕ್ರಿ ಅಲ್ವಾ?
ಜೊತೆಗೆ ಮತ್ತು ಇನ್ನೊಂದೇವರು ಸಮಾಜಕ್ಕೋಸ್ಕರ ಅವ್ರು ದುಡಿತಾ ಇರೋವಂಥವ್ರು, ಆಯಿತಾ? ಅಂಥವ್ರನ್ನ ನಾವು ಆಮೇಲೆ ಇನ್ನೊಂದು ಅವ್ರಿಗೊಂದು ಪ್ರಿಸ್ಕ್ರಿಪ್ಷನ್ ಬರೆಯೋಕ್ಕೆ ಚೀಟಿನ ಒಂದು ಚೀಟಿ ಕೊಡಲ್ಲ ರೀ, ಎಂಥ ದಾರುಣ ಇದು.
ಕೊಡೋದಿಲ್ಲ ಅವರು.
ಹಾಂ,
ಈ ಇದು ಮಾತ್ರೆಗಳು ಬಾಕ್ಸನ್ನ ಕಟ್ ಮಾಡಿ ಮಡಿಕೊಂಡವ್ರೆ ಕೊಡ್ತಾರೆ.
ಬಾಕ್ಸ್ ಕಟ್ ಮಾಡಿ ಮಾತ್ರೆಗಳನ್ನ ಬರೀತಾರೆ ಅಂದರೆ ಏ ಥರ ಆಡಳಿತ ವ್ಯವಸ್ಥೆ ಇದೆ ನೋಡಿ, ಲೆಕ್ಕ ಹಾಕೊಳ್ಳಿ.
ಆಮೇಲೆ ಆ ಒಬ್ಬ ಸರ್ಜನ್ ಡಾಕ್ಟ್ರು ಎಮ್ ಡಿ ಮಾಡಿರೋನು ಇಂಜೆಕ್ಷನ್ಗೆ ಅವನ್ನೇ ಲೋಡ್ ಮಾಡಿಕೊಡ್ತಾನೆ, ಹೋಗಿ ಹಾಕ್ಸ್ಕರಪ್ಪ ಸಿಸ್ಟರ್ ಕೈಲಿ ಅಂತ.
ಹಾಂ ಹಾಂ ನೋಡಿ, ಒಬ್ಬರು ಹೆಲ್ಪರ್ ಇಲ್ಲ,
ಎಷ್ಟೋ ಜನ ದಂಡ ಕೇಸಸ್ಸಿಲ್ಲ, ಅವ ಏನು ಅಂದ್ಬಿಟ್ಟು ನೋಡ್ಬಿಟ್ಟು ಹಂಗೆ ಬರ್ದು ಕಳಿಸ್ಬಿಡ್ತಾರೆ.
ಒಬ್ಬ ಎಮ್ ಡಿ ಮಾಡಿರೋಂಥ ಡಾಕ್ಟ್ರು ಸತೀಶ್ ಡಾಕ್ಟ್ರು,
ಈ ಅಪ್ಪ ದಂಡಕ್ಕೆ ಹೋದ್ರು ಏನು ಅನ್ನಿಸ್ಕೋದಾನೆ, ಬೇಜಾರು ಮಾಡ್ಕೋದಾನೆ, ಅವನೇ ಲೋಡ್ ಮಾಡಿ ಇಂಜೆಕ್ಷನ್ನ ನಾಳೆ ಹೋಗಿ ಸಿಸ್ಟರ್ ಕೈಲಿ ಹಾಕ್ಸ್ಕೊಳ್ಳಿ ಅಂತ ಕೊಡ್ತಾರೆ. ಮತ್ತು ಮಾತ್ರೆ ಚೀಟಿಗಳಿಲ್ಲ, ಅವ್ರಿಗೆ ಯಾವುದೇ ಪೇಪರ್ ಇಲ್ಲದೆ ಇದ್ರು ಮಾತ್ರೆ ಬಾಕ್ಸೆ ಕಟ್ ಮಾಡಿ ಮಡಿಕೊಂಡು ಅದನ್ನು ಬರ್ತಾರೆ.
ಆಮೇಲೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಯಾವ ಥರ ಅಂದರೆ ನಾನು ಸಾರ್ವಜನಿಕ ಕೇಳ್ಪಟ್ಟಿದ್ದೆ ಏನಂದರೆ, ಓವರ್ ಡೋಸ್ ಕೊಟ್ಬಿಟ್ಟು ಬೇಗ ಗುಣಮುಖ ಮಾಡ್ತಾರೆ, ಅದಾಗನ ಆಗುತ್ತಾ?
ಹಾಂ ಹಾಂ ಹಾಂ
ಅದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಿಜಲ್ಲಿ ಓವರ್ ಡೋಸ್ ಸಿಗುತ್ತಾ?
ಹಾಂ
ಎಂಥ ಮುಟ್ಟಾಳ್ರು ಜನಗಳು ತಿಳ್ಕೊಳ್ಳೋಂಥ ಕೆಲವರು. ಆ ಸತೀಶ್ ಡಾಕ್ಟ್ರ್ ಬಗ್ಗೆ ಹೇಳೋವಂಥ ಕೆಲವೊಂದು ವಿಚಾರಗಳು ಆ ಥರ ಇರುತ್ತೆ.
ಓ ಅಲ್ಲೇ ಈಗ ಓವರ್ ಡೋಸು ಸತೀಶ್ ಡಾಕ್ಟ್ರು ಮಾತ್ರ ಕೊಡಿ ಅಂತ ಕೊಟ್ಟಿದ್ದಾರೋ ಇಲ್ಲ ಎಲ್ಲ ಡಾಕ್ಟ್ರಿಗೂ ಕೊಡಿ ಅಂತ ಕೊಟ್ಟಿದ್ದಾರೋ ಅಲ್ಲಿ ಪಾಯಿಂಟ್ ಅವ್ರಿಗೆ ಕೇಳ್ಬೇಕು ನಾವು.
ಹಾಂ ಅಲ್ವೇ ಅಲ್ವೇ, ಹೌದು ಹೌದು ಹೌದು
ಈಗ ಗೌರ್ಮೆಂಟ್ ಸಪ್ಲೈ ಆಗೋದು ಯಾರಿಗೂ ಯಾವುದೇ ಥರದ ಅನಾಹುತ ಆಗಬಾರ್ದು ಅನ್ನೋ ರೀತಿಯಲ್ಲಿ ಮೆಡಿಸಿನ್ ಸಪ್ಲೈ ಆಯ್ತದೆ.
ಹೌದು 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 ಹೌದು
ಆ ಸತೀಶ್ ಡಾಕ್ಟ್ರು ಸಪ್ರೇಟಾಗಿ ತಂದು ಮಾಡೋಕದ್ದ ಅವರು ಕೈಯಿಂದ ಅಲ್ಲಿವ್ರನ್ನ ತನಕ ಕೊಡಿಸ್ತಾವ್ರ ಅವರು.
ನೋಡಿ, ಹಾಂ ಹಾಂ ಹೌದು
ಆಮೇಲೆ ಅವ್ರು ತರಿಸಿದ್ರು ಜಾಸ್ತಿ ಕಾಸ್ಟ್ಲಿ ತರಿಸೋದಿಲ್ಲ, ಸ್ವಲ್ಪ ಕಮ್ಮಿನೇ ತಗೊಳ್ಳಿ ನೀವು.
ಹೌದು ಹೌದು ಹೌದು
ಆಮೇಲೆ ಇವತ್ತೇ ಗುಣ ಆಗೋದಿಲ್ಲ, ಇನ್ನೊಂದು ಎರಡು ದಿನ ಪರವಾಗಿಲ್ಲ ಬನ್ನಿ, ನೀವು ವಾಸ ಮಾಡ್ತೀನಿ, ಧೈರ್ಯವಾಗಿರಿ, ಹೆದರ್ಕೋಬೇಡಿ.
ಎಷ್ಟು ಕಟ್ತೆ
ಹೌದು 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 ಹೌದು.
ಅದು ಆಶಾಭಾವನೆ ತುಂಬ್ತಾರಲ್ಲ, ಅದು ಮುಖ್ಯ.
ಕಟ್ತೆ
ಎಷ್ಟೋ ಸೀನಿಯರ್ಗಳು ಭಯ ಬೀಳ್ತಿದ್ದವರು ಇವತ್ತು ಖುಷಿಯಾಗವ್ರೆ.
ನಿಜವಲ್ಲೂ ನಮಗೆ ನಮ್ಮ ಹಾಸ್ಪಿಟ್ಲಿಗೆ ವರ ಅವರು ನಮಗೆ ನಿಜವಲ್ಲೂ ಸತೀಶ್ ಡಾಕ್ಟ್ರು.
ಹೌದೌದು ಸತ್ಯ. ಈ ಮಾತನ್ನ ನಾನು ಹೆಮ್ಮೆಯಿಂದ ಹೇಳ್ಬೋದು, ನಿಜ.
ಏನೆಲ್ಲ ರಾಜಕೀಯ ಮಾಡಿ ಎತ್ತಂಗಡಿ ಮಾಡಕ್ಕೆ ಮಾಡಿದ್ರು, ರಾಜಕೀಯ ಮಾಡಿ ಎತ್ತಂಗಡಿ ಮಾಡಕ್ಕೆ ಮಾಡಿದ್ರು. ನಾವೆಲ್ಲ ಉಗಿದು ಸುದ್ದಿ ಮಾಡಿದ್ಕೆ ಸಾರ್ವಜನಿಕ ಉಗಿದ ಮೇಲೆ ಮತ್ತೆ ಇಲ್ಲ
ಯಾಕಪ್ಪ ಎತ್ತಂಗಡಿ ಮಾಡವ್ರೆ
ಅದೇ ಈ ವಾಸಿ ಮನೆ ತಗೊಂತ
ಕುಣಿಸಿದ್ರು ಅವ್ರನ್ನ.
ಅಲ್ಲಲ್ಲ, ಅವ್ರನ್ನ ಎತ್ತಂಗಡಿ ಮಾಡಿ ಅವರಿಂದ ಆಗಿ ಏನಾರ ಅವರಿಂದ ಅನ್ಯಾಯ ಆಯ್ತದೆ ಅಂತಲೋ, ಇಲ್ಲ ಅವರಿಂದ ಮೋಸ ಆಯ್ತದೆ ಅಂತಲೋ,
ಹೇಳದ್ನಲ್ಲ ರಾಮ ಇವನ್ಗೆ ರಾಜನ್ಗೆ
ಅಲ್ಲ ಇವರು,
ಇಲ್ಲ ಅವ್ರು ವರ್ಕ್ ಮಾಡ್ತಾ ಇಲ್ಲ, ಯಾವುದೋ ಟೈಮಿಗೆ ಬರ್ತಾರೆ, ಯಾವುದೋ ಟೈಮ್ ಹೊಟ್ಟೆ ಆ ಯಪ್ಪ ಒಂಬತ್ತು ಒಂಬತ್ತುವರೆಗೆ ಅಲ್ಲಿ ಹಾಜರಾಗಿರ್ತಾನೆ, ಪುನಃ ಸಾಯಂಕಾಲ ಐದು ಐದೂವರೆ ಗಂಟೆ ಇರ್ತಾನೆ.
ವಾಸಿ ಮನೆ ತವನೆ ಅಂತ ಹೇಳದ್ನಲ್ಲಪ್ಪ ಅವ್ನಿಗೆ. ಚರಂಡಿ ಬಿದ್ದರೆ ನಿಮಗೆ ತೊಂದರೆ ಇರೋದು ಯಜಮಾನ್ಗೆ.
ನೈಟ್ ಇದ್ಬಿಟ್ರೆ ಅಲ್ಲೇ ಇರ್ತಾನೆ, ಯಾವ ಗಳಿಗೆಲ್ಲಾರು ಹೋಗ್ಬೋದು.
ಅವ್ನಿಗೆ ಜ್ಞಾನ ಮಾಡ್ಲಿಕ್ಕೆ ಅವ್ನಿಗೆ ರಾಜನ್ಗೆ ಹೇಳಿದ್ರು ನಾನು ವಾಸಿ ಮನೆ ಅಂತ
ಹೌದು ಹೌದು,
ಅವ್ರು ಸ್ಪಂದಿಸ್ತಾವ್ರಲ್ಲ, ಅದು ಭಾಳ ಮುಖ್ಯ ಸರ್.
ಇಲ್ಲ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಈ ರೀತಿ ಆದರೆ ಕೆಲವೊಂದು ಸಂಘಟನೆಗಳು ಕೂಡ ನಾವು
ಹಾಂ,
ದುಡ್ಡು ಬೇಡ ಅಂತ ಅವನಿಗೆ.
ಅವ್ರ ಪರವಾಗಿ ನಿಂತ್ಕೋತೀವಿ.
ಅವರೇ ಅವರೇ ನಾವು ನಾವೇ ಕ ನಾವು ಕರೀಮ ಸರ್ ಸಂಘಟನೆಗಳ ಎಷ್ಟೋ ಸಂಘಟನೆಗಳವೆ,
ಆಡಳಿತದ ಅಧಿಕಾರಿ ಆಗಬೇಕು ಇಲ್ಲಿ ಸತೀಶ್ ಅವರು ಅನ್ನೋದು.
ಮತ್ತೆ ಅವ್ರ ನಾನು
ಅವ್ರ ಪರವಾಗಿ ರೋಗಿಗಳೇ ಲಕ್ಷಾಂತರ ಜನ ಬಂದ್ಬಿಡ್ತಾರೆ.
ದುಡ್ಡು ಕಟ್ಬೇಕಲ್ಲ ಫೋನ್ ನನಗಾರ ಮಾಡ್ಬೇಕಲ್ಲ ನಮ್ಮ ಫೋನ.
ಹಿಂಗೆ ಸತೀಶ್ ಡಾಕ್ಟ್ರಿಗೆ ಹಿಂಗೆ ಅಂದರೆ ಅವ್ರು ಗುಣ ಮಾಡಿಕೊಟ್ಟಿರೋರು ರೋಗಿಗಳು ಎಷ್ಟು ಜನ ಅವ್ರು ಗೊತ್ತಾ?
ಅವ್ನು ನೋಡಿಲ್ಲ ಮಾಮ,
ನಮ್ಮ ತಾಲೂಕ್ನವರೆಲ್ಲ ಬೇರೆ ಬೇರೆ ತಾಲೂಕ್ನವರು ಬರ್ತಾರೆ.
ಹೌದು ಹೌದು.
ಹಾಂ, ಅಂತ ಯಾತ್ರ ಬರೋದು
ಆಮೇಲೆ ಇನ್ನೊಂದು ಕೇಳ್ಪಟ್ಟೆ,
ಅವ್ನು ಏಳ್ನೂರು ರೂಪಾಯಿ ಕಟ್ಬೇಕಲ್ಲ ಅವ್ರಿಗೆ, ಹೆಂಗಾರ
ಒಳ್ಳೇದ್ರ ಪರವಾಗಿ
ಈಗಿರುವಂಥ ಅಡ್ಮಿನಿಸ್ಟ್ರೇಟಿವ್ ಜೊತೆಗೆ ಯಾರು ಎಚ್ ಡಿ ಎಚ್ ಒ ಇದ್ದಾರೆ ಅವರು ತುಂಬ ಆತ್ಮೀಯರಾದ್ರಿಂದ ಅವ್ರನ್ನ ಬಿಟ್ಕೊಡೋವಂಥ ಚಾನ್ಸ್ ಭಾಳ ಕಮ್ಮಿ ಅಂತ ಕೇಳ್ಪಡ್ತಾ ಇದ್ದೀನಿ.
ಕಟ್ಟಾಡ್ತಾನಲ್ಲ ನಮ್ದು ಅವ್ರ ಕಟ್ಬೇಕಲ್ಲ. ಆಯ್ತು ಏನೋ ಮಾಡವ
ಇರಲಿ. ಆತ್ಮೀಯರಾದರೆ ಅವ್ರ ಮನೆ ಕರ್ಕೋಗಿ ಊಟ ಹಾಕ್ಸ್ಲಿ ಅಚ್ಚುಕಟ್ಟಾಗಿ, ಅವರು ಅವರು ಎಲ್ಲರೂ ಪಾರ್ಟಿಗೆ ಹೋಗಲಿ, ಎಂಜಾಯ್ ಮಾಡಲಿ.
ಸೂಪರ್. ಈಗ
ಆದರೆ ಪ್ರೊಸೀಜರ್ ಪ್ರಕಾರ ಸೀನಿಯಾರಿಟಿ ಕೊಡಬೇಕು ಅಂತ ಇದ್ದದೋ ಇಲ್ವೋ?
One of the surgeon M D ಮಾಡಿರೋದು.
ಅವರು ಎಮ್ ಡಿ ಮಾಡಿರೋರು ಸರ್ಜನ್ನು ಸೀನಿಯರು, ಅವರು ಕೊಡಬೇಕು ಅಂತ ಇದೆಯೋ ಇಲ್ವೋ ರೂಲ್ಸು ಪ್ರಾವಿಷನ್ ಮಾಡು, ನಾವೇನು ಒತ್ತಡ ಮಾಡ್ತಾ ಇಲ್ಲ ಅಲ್ವಾ?
ಹೌದು, ಓಕೆ. ಯಾಕೆ ಸಾರ್ವಜನಿಕವಾದ ಹೇಳಿಕೆಗಳು ಬರ್ತಾ ಇದೆ ಗೌಡ್ರೆ, ನಾವು ಇದನ್ನು ಅವ್ರಿಗೆ ಕೊಡಬೇಕು ಅಂತ ಆಶ್ವಾಸನೆ ಹೇಳ್ತಾ ಇದ್ದೀವಿ.
ಹೌದೌದು.
ತಮ್ಮ ಪರಿಚಯ?
ನಾನು ವೆಂಕಟೇಗೌಡರು ಅಂತ, ಇಲ್ಲೇ ಪಕ್ಕ ಪಾಣಗೋಡಿಯವರು. ನಾವು ಒಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮಂಡಲ ಪಂಚಾಯತಿಲೆಲ್ಲ ಕೆಲಸ ಮಾಡಿರೋ ಜನ. ಸರ್ವಿಸ್ ಮಾಡ್ತೀವಿ ಪಬ್ಲಿಕ್ಸ್ಗೆ.
ದುಡ್ಡನ್ನೇ ಇಸ್ಕೊಂಡು ಹೊಂಟೈದಂತಲ್ಲ ಅವ.
ಎಸ್, Thank you.
ನಾವು ಎರ್ತ್ಕಿಂತ ಪಬ್ಲಿಕ್ ಸರ್ವಿಸ್ ಮಾಡ್ತಾಯಿವಿ ಇವತ್ತು. ಅಲ್ಲಿ ನೋಡಿ, ಇವರು ತಾಲೂಕ್ ಪಂಚಾಯತಿ ಸದಸ್ಯರು.
ಇಲ್ಲ, ಅವ್ರನ್ನೂ ಕೂಡ ಮಾತಾಡ್ಸೋಣ.
ಹಾಂ,
ಗೌಡ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲನೇದಾಗಿ ನಿಮಗೆ ಶುಭಾಶಯ ಹೇಳಬೇಕು. ಇಡೀ ನಮ್ಮ ಬನ್ನೂರು ಹೋಬಳಿನಲ್ಲಿ ಪ್ರಾಬಲ್ಯ ಇದ್ದಂತಹ ಜೆ ಡಿ ಎಸ್ ಪ್ರಾಬಲ್ಯನ ತೋರಿಸ್ಕೊಟ್ಟಂಥವ್ರು ತಾವು.
ಹ್ಞೂ
ಇವತ್ತು ಬಂದಿರೋಂಥ ವಿಚಾರ ಏನು ಅಂತಂದರೆ, ಬನ್ನೂರಿನ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಡಳಿತ ಅಧಿಕಾರಿ ಯಾರಾಗಬೇಕು ಅನ್ನೋದು ನಿಮ್ಮ ಸ್ವಂತಕ್ಕೆ ಅಭಿಪ್ರಾಯ ಏನು?
ಸರ್, ನಿಜಕ್ಕೂ ಇಷ್ಟೊತ್ತವರೆಗೆ ನಮ್ಮ ಗೌಡರಾದಂಥ ವೆಂಕಟರಮಣ ಅವ್ರು ಮಾತಾಡಿದ್ರು. ನಿಜಕ್ಕೂ ಎಲ್ಲ ರೀತಿಯಲ್ಲೂ ಹೇಳಿದ್ದಾರೆ ಅವರು. ಒಳ್ಳೆ ರೀತಿಲಿ ಒಳ್ಳೆ ಜನಕ್ಕೆ, ಆರೋಗ್ಯ ಕೆಟ್ಟವ್ರಿಗೆ ಸಹಕರಿಸ್ತವ್ರೆ ಅಂತಂದರೆ ಯಾಕಿರ್ಬಾರ್ದು, ಅವರು ಇರಬೇಕು ಅಂತ ನಮ್ಮ ಒತ್ತಾಯ ಇರ್ತದೆ. ಅಕಸ್ಮಾತ್ ಮುಂದಿನ ದಿನದಲ್ಲಿ ಸಂಘಟನೆ ಮಾಡಬೇಕು ಅಂತ ಏನಾದ್ರು ಬಂದರೆ ಅದರಿಂದ ಅದಕ್ಕೆ ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಬರೋರು ಬೇಜಾನ್ ಜನ ಇದ್ದಾರೆ. ಅವರು ನಿಜಕ್ಕೂ ಎಮ್ ಡಿ ಮಾಡ್ಕೊಂಡು ಡೋಸ್ ಕೊಟ್ಟು, ಕಡಿಮೆ ಡೋಸೇ ಮಾಮೂಲಿ ಏನು ಡೋಸ್ ಕೊಡ್ಬೇಕು ಅದೇ ಕೊಡ್ತಾ ಇರೋದು. ಜಾಸ್ತಿ ಡೋಸ್ ಕೊಟ್ಟರೆ ಜನಗಳು ಸತ್ತ ಹೋಗ್ತಾರೆ. ಅದು ಗೊತ್ತಿರುವಂಥ ವಿಚಾರ. ಸರ್ಕಾರದಿಂದ ಕೊಡುವಂಥ ಡೋಸು ಎಲ್ಲ ಡಾಕ್ಟ್ರು ಎಲ್ಲ ಸರ್ಕಾರ ಹಾಸ್ಪಿಟ್ಲ್ಗಳಿಗೆ ಒಂದು ಅಪಪ್ರಚಾರ ಮಾಡುವಂಥವ್ರು ಯಾರು ಅಂದರೆ ಯಾವುದೋ ರಾಜಕೀಯ ವ್ಯಕ್ತಿಗಳ ಮೂಲಕ ಬೇರೆ ಕಿಡಿಗೇಡಿಗಳು ಆ ಥರ ಮಾಡ್ತಾ ಇರ್ಬೋದು.
ಅಲ್ಲ, ಈ ಥರ ಅಪಪ್ರಚಾರ ಮಾಡ್ತಾರಂಥದ್ದು
ಅದನ್ನು ಯಾರು ತಲೆಗೆ ಹಾಕದೇನೆ ಆ ಥರ ಅಪಪ್ರಚಾರ ಮಾಡೋದಾದ್ರೆ ಜನಗಳು ಹೆಚ್ಚಿಗೆ ರೀತಿ ಹೋಯ್ತಾ ಇರಲಿಲ್ಲ, ಯಾವತ್ತು ಹೆಚ್ಚಿಗೆ ಹೋಯ್ತಿರ್ಲಿಲ್ಲ ಅವ್ರು.
ಯಾವತ್ತಿದ್ರು ಕುಮಾರಸ್ವಾಮಿ ಅಣ್ಣ, ಯಾವತ್ತಿದ್ರು ಕುಮಾರಣ್ಣ, ಕುಮಾರಣ್ಣ ರೈತರ ಪರ ಹೋರಾಡೋದು ಕುಮಾರಣ್ಣ, ದೇವೇಗೌಡ ಅಷ್ಟೇ.
ಇವತ್ತು ಇವತ್ತು ಇಷ್ಟೊಂದು ಜನ ಹೋಗಿ ಅವ್ರಿಗೆ
ನಾನು ಮಾತಾಡೋದು ದೇವೇಗೌಡ ಕುಮಾರಣ್ಣ
ಇರಪ್ಪ, ಅವ್ರು ಮಾತಾಡ್ತಾರೆ
ಆರೋಗ್ಯ ಆರೋಗ್ಯ ವಿಚಾರಿಸ್ತವ್ರೆ
ಅಷ್ಟೇ.
ಸ್ವಲ್ಪ ಇರು.
ಅಂತಂದರೆ, ಆರೋಗ್ಯಕ್ಕೆ ಸಲುವಾಗಿ ಜನಗಳು ಅಲ್ಲಿ ಹೋಗ್ತವ್ರೆ ಅಂತಂದರೆ, ಅಲ್ಲಿ ಜನಗಳ ಜನಗಳ ಜನಗಳು ನಿಜಕ್ಕೆ ಹೋಗ್ತಾವ್ರೆ ಅಂತಂದ್ರೆ ಅಲ್ಲಿ ಟ್ರೀಟ್ಮೆಂಟ್ ಒಳ್ಳೆ ಗುಣ ಆಯ್ತಾ ಇರೋದ್ರಿಂದ ಹೋಗ್ತಾ ಇರೋದು.
ಹೋಗು. ಸಿದ್ದರಾಮಯ್ಯ ಅನ್ನ ಕೊಟ್ಟಿದ್ದಾರೆ ಅಷ್ಟೇ. ಚೂಟಾಗೋನು ಕೊಟ್ಟಿದ್ದಾರೆ. ಮತ್ತೆ ಸುಮ್ ಸುಮ್ಮನೆ
ಸುಮ್ ಸುಮ್ಗೆ ಯಾರು ಹೋಗ್ತಾ ಇಲ್ಲ. ಹಂಗಾಗಿ ಆ ಸತೀಶ್ ಡಾಕ್ಟ್ರೇ ಇರಬೇಕು ಅಂತ ಹೇಳಿದ್ರೆ ಅವ್ರು ಆಡಳಿತ ಮಂಡಳಿ ಕೊಡಲಿ ಅಂತ
ಆ ಬಾಲ್ಸ್
ತಮ್ಮ ಊರಿನ ಅಭಿಪ್ರಾಯ ಈ ಥರ ಇದೆ. ಬೈಡ್ನಳ್ಳಿ ಗ್ರಾಮದವ್ರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ?
ಬೆನ್ನನ ಗ್ರಾಮದಲ್ಲಿ.
Thank you thank you. ಗೌಡ್ರೆ ನಮಸ್ಕಾರ. ಇವತ್ತಿನ ವಿಚಾರ ಇಷ್ಟೇ, ಬನ್ನೂರಿನ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಆಡಳಿತ ವ್ಯವಸ್ಥೆ ಸರಿಯಿಲ್ಲ ಅಂತ ಸಾರ್ವಜನಿಕವಾಗಿ ಮಾತಾಡ್ಕೊಂಡಿರೋದು. ಹಾಗಾಗಿ ವ್ಯವಸ್ಥಿತವಾಗಿರೋಂಥ ಡಾಕ್ಟ್ರನ್ನಲ್ಲಿ ಹಾಕಬೇಕು ಅಂತ ಹಾಕಿದ್ರೆ ಆಲ್ರೆಡಿ ಆಡಳಿತ ವ್ಯವಸ್ಥೆ ಅವರು ಕೊಡಿ ಅಂತ ತಮ್ಮ ಸ್ವಂತ ಅಭಿಪ್ರಾಯ.
ಇಲ್ಲ, ಅಲ್ಲಿ ಈಗ ಸ್ವ ಒಳ್ಳೊಳ್ಳೆ ಡಾಕ್ಟ್ರುಗಳನ್ನೇ ಹಾಕವ್ರೆ. ಈಗ ರವಿಕುಮಾರ್ ಡಾಕ್ಟ್ರು ಅಂತಲೂ ಅವ್ರು ಅವರು ಚೆನ್ನಾಗಿ ನೋಡ್ತಾರೆ. ಆಮೇಲೆ ಇವರು ಸತೀಶ್ ಡಾಕ್ಟ್ರು ಸ್ವಲ್ಪ ಉತ್ತಮವಾಗಿ ಕಾರ್ಯನಿರ್ವಹಿಸ್ ಕಾರ್ಯನಿರ್ವಹಿಸ್ತವ್ರೆ.
One of the most senior. Okay,
ಅಂದರೆ ಜನಗಳು ರವಿಕುಮಾರ್ ಡಾಕ್ಟ್ರ್ ಇದ್ರೂ ಕೂಡ ಅವ್ರನ್ನೇ ಕಾಯ್ಕೊ ತೋರ್ಸ್ಕೊಂಡು ಹೋಗುವಂಥ ಕೆಪಾಸಿಟಿ ಕಾಯ್ಕೊಂಡ ತೋರ್ಸ್ಕೊಂಡು ಹೋಗ್ತವ್ರೆ.
ಆಯ್ತು, ಮಾತಾಡ್ಬೇಡ.
ಅಂಥ ಸಿಚುವೇಶನ್ ಈಗ ಅವರು ಪಾಪ ಕ್ರಿಯೇಟ್ ಮಾಡವ್ರೆ. ಒಳ್ಳೆ ಡಾಕ್ಟ್ರು ಅವರು ಕೂಡ ಇನ್ನೊಂದು ಐದಾರು ವರ್ಷ ಇರಲಿ ಅಂತ ಭಾವಿಸ್ತಾ ನಾನು ಮಾತು
ಅವರೇ ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಆಗಿರಲಿ ಅಂತ ಆಸೆ.
ಇರಲಿ ಅಂತ ಆಸೆ.